ನಮಸ್ಕಾರ ಪ್ರಿಯ ಸ್ಪರ್ಧಾರ್ಥಿಗಳೇ, ನಾನು ಗುರುಪ್ರಸಾದ್ ಹತ್ತಿಗೌಡರ್, ವಿಜಯಪುರ ಜಿಲ್ಲೆಯಿಂದ. ಯಾವುದೇ ಒಂದು ಫಿಲ್ಮ್ ಸಾಂಗನ್ನು ಒಂದೇ ಸಲ ಕೇಳಿದರೆ ಅದು ನಮಗೆ ಮನನ ಆಗುವುದಿಲ್ಲ, ಅಂದರೆ ಭಯಪಟ್ಟ ಆಗುವುದಿಲ್ಲ. ಆ ಹಾಡನ್ನು ಪದೇ ಪದೇ ಕೇಳಿದಾಗ ಸಹಜವಾಗಿ ಭಯಪಟ್ಟಾಗ್ತದೆ. ಅದಕ್ಕಾಗಿ ನಾವು ಆ ಒಂದು ಚಿತ್ರಗೀತೆ ಲಿರಿಕ್ಸ್ ಬರ್ಕೊಂಡು ಓದಿ ಭಯಪಟ್ಟು ಮಾಡಲಿಕ್ಕೆ ಹೋಗೋದಿಲ್ಲ. ಅದೇ ರೀತಿ ಕೆ.ಎ.ಎಸ್ ಪರೀಕ್ಷೆ ಒಂದೇ ಅಂತಲ್ಲ, ಯಾವುದೇ ಪರೀಕ್ಷೆಯ ಪ್ರಶ್ನೋತ್ತರಗಳನ್ನು ಓದಿ ರೆಕಾರ್ಡ್ ಮಾಡಿ ಪದೇ ಪದೇ ಕೇಳುವುದರಿಂದ ಅದು ಸಹಜವಾಗಿಯೇ ಮನನ ಆಗ್ತದೆ. ಅದಕ್ಕೆ ಯಾವುದೇ ವಿಶೇಷ ಪ್ರಯತ್ನ ಬೇಕಾಗಿಲ್ಲ. ಸೊ ಈ ಒಂದು ವಿಚಾರವನ್ನು ಇಟ್ಟುಕೊಂಡು 1999ರಲ್ಲಿ ನಡೆದಂತಹ ಕೆ.ಎ.ಎಸ್ ಪರೀಕ್ಷೆಯ ಪ್ರಶ್ನೋತ್ತರಗಳನ್ನು ಓದಿ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೇನೆ. ಅದು ನನ್ನ ಅಭ್ಯಾಸಕ್ಕಾಗಿಯೂ ಕೂಡ. ಅಂತಹ ಒಂದು ಆಡಿಯೋ ಕ್ಲಿಪ್ಪನ್ನು ನಿಮಗೆ ಕೇಳಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಒಂದು ವಿಡಿಯೋ ಮೂಲಕ ಅದನ್ನು ಹೊರತರ್ತಾ ಇದ್ದೀನಿ. ಇದೇ ರೀತಿ ಇನ್ನುಳಿದ ಅಂದರೆ ಕೆ.ಎ.ಎಸ್ ಪರೀಕ್ಷೆ ಮತ್ತೇನು 2005ರಲ್ಲಿ, 2008ರಲ್ಲಿ, 12ರಲ್ಲಿ ನಡೆದವು. ಆ ಎಲ್ಲ ಪರೀಕ್ಷೆಯ ಪ್ರಶ್ನೋತ್ತರವನ್ನು ಕೂಡ ಈ ಮುಂಬರುವ ದಿನಗಳಲ್ಲಿ ಮಾಡಬೇಕು, ಓದಿ ರೆಕಾರ್ಡ್ ಮಾಡಿ ನಿಮಗೆ ಕೊಡಬೇಕು ಅನ್ನುವಂತಹ ವಿಚಾರ ನನ್ನದು. ಸೊ ಈ ಒಂದು ಪ್ರಯತ್ನ ತಮಗೆ ಇಷ್ಟ ಆಯ್ತಪ್ಪ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಆಡಿಯೋ ಕ್ಲಿಪ್ ಏನಿದೆ ನೋಡ್ತಾ ಹೋಗೋಣ. ನಿಮಗೆ ಯಾವಾಗೆಲ್ಲ ಫ್ರೀ ಸಿಗ್ತದೆ, ವಿರಾಮದ ಸಮಯದಲ್ಲಿ ವಾಕಿಂಗ್ ಮಾಡುವಾಗ ಈ ಆಡಿಯೋ ಕ್ಲಿಪ್ಪನ್ನು ಪದೇ ಪದೇ ಕೇಳಿ ಮನನ ಮಾಡಿಕೊಳ್ಳಿ.
1999ನೇ ಇಸ್ವಿಯಲ್ಲಿ ನಡೆದ ಕೆ.ಎ.ಎಸ್ ಪರೀಕ್ಷೆಯ ಪ್ರಶ್ನೋತ್ತರಗಳು. ಭಾರತವು ಒಂದು ಸಮ್ಮಿಶ್ರ ಅರ್ಥವ್ಯವಸ್ಥೆಯನ್ನು ಹೊಂದಿದೆ, ಏಕೆಂದರೆ ಉತ್ಪಾದನಾ ವಿಧಾನದ ಮೇಲೆ ಸಾರ್ವಜನಿಕ ಒಡೆತನದ ಜೊತೆ ಜೊತೆಗೆ ಖಾಸಗಿ ಒಡೆತನವೂ ಕೂಡ ಅಸ್ತಿತ್ವದಲ್ಲಿ ಇತ್ತು. 1997-98ರ ಸಾಲಿನಲ್ಲಿ GDPಯ ಕೃಷಿ ವಲಯ 30.1% ಇತ್ತು. ಆಹಾರ ಭದ್ರತೆ ಎಂಬುದು ಉತ್ತಮ ಹಾಗೂ ಪೌಷ್ಟಿಕ ಗುಣಮಟ್ಟದ ಆಹಾರ ಪದಾರ್ಥಗಳು ಸರಬರಾಜಾಗುವುದನ್ನು ಖಚಿತಪಡಿಸುವುದು ಅಂತ ಅರ್ಥ. ಭಾರತದ ಬಂಡವಾಳ ಮಾರುಕಟ್ಟೆಯು ಸಹಕಾರಿ ಬ್ಯಾಂಕುಗಳನ್ನು ಒಳಗೊಂಡಿದೆ. ಭಾರತದಲ್ಲಿ ವ್ಯಾಪಾರ, ಕೈಗಾರಿಕೆ, ಆರ್ಥಿಕ ಮತ್ತು ಹಣಕಾಸು ವಲಯಗಳಲ್ಲಿ ಪ್ರಮುಖ ಆರ್ಥಿಕ ಸುಧಾರಣೆಗಳನ್ನು ಜಾರಿಗೆ ತಂದಂತಹ ವರ್ಷ 1991. ಸರ್ಕಾರದ ಆಯವ್ಯಯ ಪತ್ರವನ್ನು ಶಾಸಕಾಂಗಕ್ಕೆ ಸಲ್ಲಿಸಲಾದ ತೆರಿಗೆ ಮತ್ತು ತೆರಿಗೆ ರಹಿತ ಸಂಪನ್ಮೂಲಗಳನ್ನು ಕ್ರೋಢೀಕರಿಸುವ ಹಾಗೂ ಬರಲಿರುವ ಹಣಕಾಸು ವರ್ಷದಲ್ಲಿ ಮಾಡಬೇಕಾದ ಖರ್ಚು ವೆಚ್ಚಗಳ ಪ್ರಸ್ತಾಪವನ್ನು ಒಳಗೊಂಡಿದೆ.
ಜಗತ್ತಿನ ರಫ್ತುಗಳಲ್ಲಿ ಭಾರತದ ರಫ್ತುಗಳ ಶೇಕಡಾ ಪಾಲು ಸುಮಾರು 1%. 1993-94ರಲ್ಲಿ ಕರ್ನಾಟಕದ ಒಟ್ಟು ನಿವ್ವಳ ಕೃಷಿಯಾದ ಕ್ಷೇತ್ರದಲ್ಲಿ ನಿವ್ವಳ ನೀರಾವರಿ ಕ್ಷೇತ್ರದ ಪ್ರಮಾಣ 20%. ಕೊಡಗಿನಲ್ಲಿ ಬ್ರಿಟಿಷರ ವಿರುದ್ಧ ಸಶಸ್ತ್ರ ದಂಗೆಯನ್ನು ಕಲ್ಯಾಣಸ್ವಾಮಿ ಎಂಬಾತ ವಹಿಸಿದ್ದ. ಕರ್ನಾಟಕದಲ್ಲಿ ಬ್ರಹ್ಮ ಸಮಾಜದ ಮೊದಲ ಶಾಖೆ ಧಾರವಾಡದಲ್ಲಿ ಸ್ಥಾಪನೆ ಆಯಿತು. ಕರ್ನಾಟಕದಲ್ಲಿ ನಡೆದ ಸತ್ಯಾಗ್ರಹದಲ್ಲಿ ಕರ್ನಾಟಕದ ಬಾರ್ಡೌಲಿ ಎಂದು ಜನಪ್ರಿಯವಾದಂತಹ ಕೇಂದ್ರ ಅಂಕೋಲ. ಮೈಲಾರ ಮಹಾದೇವಪ್ಪ ಉಪ್ಪಿನ ಸತ್ಯಾಗ್ರಹ ಚಳವಳಿಯಲ್ಲಿ ಭಾಗವಹಿಸಿದ್ದರು. ಹಿಂದಿನ ಮೈಸೂರು ರಾಜ್ಯದಲ್ಲಿ ಜವಾಬ್ದಾರಿ ಸರ್ಕಾರಕ್ಕಾಗಿ 1947ರಲ್ಲಿ ಚಳವಳಿ ಆರಂಭ ಆಯಿತು. ಬ್ರಿಟಿಷರ ವಿರುದ್ಧ ಬಿರ್ಸಾನ ಮುಂದಾಳತ್ವದಲ್ಲಿ ನಡೆದಂತಹ ದಂಗೆ ಮುಂಡ ದಂಗೆ. ಜಸ್ಟಿಸ್ ಪಕ್ಷವು ಬ್ರಾಹ್ಮಣೇತರ ಚಳವಳಿಯನ್ನು ಮದ್ರಾಸ್ ರಾಜ್ಯದಲ್ಲಿ ಆರಂಭಿಸಿತು. ರಾಸ್ ಬಿಹಾರಿ ಘೋಷ್ ಅಧ್ಯಕ್ಷತೆ ವಹಿಸಿದ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆದಂಥ ಸ್ಥಳ ಸೂರತ್. ಸ್ವರಾಜ್ ಪಕ್ಷವನ್ನು ಸ್ಥಾಪನೆ ಮಾಡಿದವರು ಬಾಲಗಂಗಾಧರ ತಿಲಕ್. ಜವಾಹರ್ಲಾಲ್ ನೆಹರೂರವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಪೂರ್ಣ ಸ್ವರಾಜ್ಯಕ್ಕಾಗಿ ಬ್ರಿಟಿಷ್ ಸರ್ಕಾರವನ್ನು ಒತ್ತಾಯಿಸಿತು. ಅಖಿಲ ಭಾರತ ಅಸ್ಪೃಶ್ಯತಾ ವಿರೋಧಿ ಒಕ್ಕೂಟವನ್ನು ಆರಂಭಿಸಿದವರು ಗಾಂಧೀಜಿ. ಅಖಿಲ ಭಾರತ ಕಿಸಾನ್ ಸಭೆಯ ಮೊದಲ ಅಧಿವೇಶನ ನಡೆದ ಸ್ಥಳ ಲಕ್ನೋ. RIN ದಂಗೆ ಇದೊಂದು ನೌಕಾ ಮುಷ್ಕರ. ಬಣ್ಣದ ಮತಾಪುಗಳಲ್ಲಿ ಕಡುಗೆಂಪು ಬಣ್ಣವನ್ನು ಉಂಟು ಮಾಡುವಂತಹ ಧಾತು ಸ್ಟ್ರಾನ್ಶಿಯಂ. ಶುಂಠಿಯು ಭೂಮಿಯೊಳಗೆ ಬೆಳೆಯುವ ಕಾಂಡ. ಇದು ಕಾಂಡಗಳ ಯಾವ ವರ್ಗಕ್ಕೆ ಸೇರುತ್ತದೆ ಅಂತಂದರೆ ಅಡ್ಡಕಾಂಡ ವರ್ಗಕ್ಕೆ ಸೇರುತ್ತದೆ. ಅಮೋನಿಯಂ ಡೈಕ್ರೋಮೈಟ್ ಪುಡಿಯನ್ನು ಕಾಯಿಸಿದಾಗ Cr2O3 ಎಂಬ ಸಂಯುಕ್ತ ದೊರೆಯುತ್ತದೆ. ಕಪ್ಪೆಗಳು ದ್ವಿಚರ ಪ್ರಾಣಿ ವರ್ಗಕ್ಕೆ ಸೇರುತ್ತವೆ. ಗಂಧಕಾಮ್ಲದಲ್ಲಿ ಆಮ್ಲಜನಕದ ಉತ್ಕರ್ಷಣ ಸ್ಥಿತಿ 4 ಆಗಿರುತ್ತದೆ. ಸೂರ್ಯನ ಬೆಳಕಿನ ವರ್ಣಪಟಲದಲ್ಲಿ 7 ಬಣ್ಣಗಳಿವೆ ಅನ್ನೋದಾದರೆ ಮಧ್ಯದಲ್ಲಿರುವಂತಹ ಬಣ್ಣ ಹಸಿರು. ಹೈಡ್ರೋಜನ್ ಸಲ್ಫೈಡ್ ಗಂಧಕದ ಡೈಆಕ್ಸೈಡ್ನೊಂದಿಗೆ ವರ್ತಿಸಿದಾಗ ಬರುವಂಥ ಉತ್ಪನ್ನ ಸಲ್ಫ್ಯೂರಸ್ ಆಮ್ಲ.
ಒಂದು ತುದಿಯು ಮುಚ್ಚಿರುವ, ಇನ್ನೊಂದು ತುದಿಯು ಪಾದರಸದಲ್ಲಿ ಅದ್ದಿದ ತಳಭಾಗದಲ್ಲಿ ತೆರೆದುಕೊಂಡಿರುವ ಒಂದು ನಿರ್ವಾತ ಕೊಳವೆಯಲ್ಲಿ ಸಾಮಾನ್ಯ ಸ್ಥಿತಿಯಲ್ಲಿ ಪಾದರಸವು 76 ಮಿಲಿಮೀಟರ್ನಷ್ಟು ಎತ್ತರಕ್ಕೆ ಏರುತ್ತದೆ. ಗೃಹ ಬಳಕೆಗೆ ಸರಬರಾಜಾಗುವ ವಿದ್ಯುತ್ತಿನ ವೋಲ್ಟೇಜ್ 220 ವೋಲ್ಟೇಜ್. ಒಂದು ವಸ್ತುವಿನ ಉಷ್ಣಾಂಶವು 45 ಡಿಗ್ರಿ ಸೆಂಟಿಗ್ರೇಡ್ ಆಗಿದೆ. ಈ ಉಷ್ಣಾಂಶ ಫ್ಯಾರನ್ಹೀಟ್ನಲ್ಲಿ 113 ಡಿಗ್ರಿ ಆಗಿರುತ್ತೆ. ತಾಮ್ರವು ಉಳಿದವುಗಳಿಗಿಂತ ಹೆಚ್ಚು ವೇಗವಾಗಿ ಶಾಖವನ್ನು ವಹನಿಸುತ್ತದೆ. ಮೆದುಳಿನ ಅತ್ಯಂತ ದೊಡ್ಡ ಭಾಗ ಮುಮ್ಮೆದುಳು. ಒಂದು ವಸ್ತುವಿನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಕಣಗಳ ಚಲನೆ ಆಗಲಾರದೆ ಶಾಖ ಮಾತ್ರ ಪ್ರಸಾರವಾಗ್ತಾ ಇದ್ದರೆ ಅದನ್ನು ಸಂವಹನ ವಿಧಾನ ಅಂತ ಕರೀತಾರೆ. ಹಿಮೋಗ್ಲೋಬಿನ್ನ ಅಣುವಿನಲ್ಲಿ ಕಬ್ಬಿಣದ ಪರಮಾಣು ಇರುತ್ತೆ. ಅಮೋನಿಯಂ ನೈಟ್ರೈಟನ್ನು ಕಾಯಿಸುವುದರ ಮೂಲಕ ನೈಟ್ರೋಜನ್ ಡೈಆಕ್ಸೈಡನ್ನು ತಯಾರಿಸಬಹುದು. ಮಾನವ ದೇಹದ ಸಾಮಾನ್ಯ ಉಷ್ಣತೆ 98.4 ಡಿಗ್ರಿ ಫ್ಯಾರನ್ಹೀಟ್ ಆಗಿರುತ್ತೆ. ಸುಣ್ಣಕ್ಕೆ ನೀರನ್ನು ಸೇರಿಸಿದಾಗ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಎಂಬ ವಸ್ತು ಸಿಗುತ್ತದೆ. ವಾಷಿಂಗ್ ಸೋಡಾ ಅಂದರೆ ಸೋಡಿಯಂ ಕಾರ್ಬೋನೇಟ್. ವಿಮಾನಗಳಲ್ಲಿ ಎತ್ತರವನ್ನು ಕಂಡುಹಿಡಿಯಲಿಕ್ಕೆ ಆಲ್ಟಿಮೀಟರ್ ಬಳಸುತ್ತಾರೆ. ವಜ್ರದ ಮುಖ್ಯ ಘಟಕಾಂಶ ಇಂಗಾಲ. ಹತ್ತಿಯ ಮುಖ್ಯ ಘಟಕಾಂಶ ಸೆಲ್ಯುಲೋಸ್. ಕಂಬಳಿ ಹುಳುವು ಚಿಟ್ಟೆಯಾಗುವುದನ್ನು ರೂಪಾಂತರ ಎಂದು ಕರೆಯುತ್ತಾರೆ. ಚಿನ್ನವು ಕಾಂತವಸ್ತು ಅಲ್ಲ. ಲೇಸರ್ ಚಿಕಿತ್ಸೆಗೆ ಬದಲಾಗಿ ಸೂರ್ಯ ಶಸ್ತ್ರಚಿಕಿತ್ಸೆಯನ್ನು ಅಭಿವೃದ್ಧಿಪಡಿಸಿದ ದೇಶ ಚೀನಾ. ಶತಮಾನದ ತಂತ್ರಜ್ಞಾನ ಎಂದು ಮಾಹಿತಿ ತಂತ್ರಜ್ಞಾನವನ್ನು ಕರೆಯಲಾಗಿದೆ. ಇಂಗಾಲವು ವಜ್ರದ ಮುಖ್ಯ ಘಟಕಾಂಶ ಆಗಿದೆ. ಹತ್ತಿಯ ಮುಖ್ಯ ಘಟಕಾಂಶ ಸೆಲ್ಯುಲೋಸ್. ಕಂಬಳಿ ಹುಳುವು ಚಿಟ್ಟೆಯಾಗುವುದನ್ನು ರೂಪಾಂತರ ಎಂದು ಕರೆಯುತ್ತಾರೆ.
ಲೋಕಪಾಲರನ್ನು ರಾಷ್ಟ್ರಪತಿಗಳು ಆಯ್ಕೆ ಮಾಡುತ್ತಾರೆ. ಪ್ರತಿ ವರ್ಷ ನಾಡೋಜ ಪ್ರಶಸ್ತಿಯನ್ನು ಕನ್ನಡ ವಿಶ್ವವಿದ್ಯಾಲಯ ನೀಡುತ್ತದೆ. ಕರ್ನಾಟಕದ ಬಗ್ಗೆ ಮೊಟ್ಟ ಮೊದಲ ಉಲ್ಲೇಖ ಮಹಾಭಾರತ ಗ್ರಂಥದಲ್ಲಿ ಸಿಗುತ್ತದೆ. ಗಂಗರ ಮೊದಲ ರಾಜಧಾನಿ ಕೋಲಾರ. ಇಮ್ಮಡಿ ಪುಲಕೇಶಿ ತನ್ನ ಆಸ್ಥಾನದಲ್ಲಿ ಪರ್ಷ್ಯಾದ ರಾಯಭಾರಿಗಳನ್ನು ಬರಮಾಡಿಕೊಳ್ಳುವಂತಿರುವ ದೃಶ್ಯ ಅಜಂತಾದಲ್ಲಿ ಕಾಣಸಿಗುತ್ತೆ. ವೇದಮಾರ್ಗ ಪ್ರತಿಷ್ಠಾಪಕ ಎಂಬ ಬಿರುದನ್ನು ವಿಜಯನಗರದ ಪ್ರಸಿದ್ಧ ದೊರೆಯಾದಂತಹ ಮೊದಲನೆಯ ಹರಿಹರ ಹೊಂದಿದ್ದ. ನ್ಯೂನೀಜ್ ಎಂಬ ಪೋರ್ಚುಗೀಸ್ ಪ್ರವಾಸಿ ಎರಡನೆಯ ದೇವರಾಯನ ಆಳ್ವಿಕೆಯಲ್ಲಿ ವಿಜಯನಗರಕ್ಕೆ ಭೇಟಿ ಕೊಟ್ಟಿದ್ದ. ಬೆಂಗಳೂರನ್ನು ಮೊಘಲರಿಂದ ಕೊಂಡುಕೊಂಡಂತಹ ಮೈಸೂರಿನ ದೊರೆ ಚಿಕ್ಕದೇವರಾಜ ಒಡೆಯರು. ರಾಜ್ಯ ಜೀವ ವಿಮಾ ಯೋಜನೆ ಶೇಷಾದ್ರಿ ಅಯ್ಯರ್ ಅವರ ಕಾಲದಲ್ಲಿ ಜಾರಿಗೆ ಬಂದಿತು. ಸಿಂಧೂ ನಾಗರಿಕತೆಯ ಮೊಟ್ಟಮೊದಲ ಅವಶೇಷಗಳು ಉತ್ಖನನವಾದಂತಹ ಸ್ಥಳ ಹರಪ್ಪ. ಬುದ್ಧನು ತನ್ನ ಮೊಟ್ಟಮೊದಲ ಧರ್ಮ ಪ್ರವಚನವನ್ನು ಸಾರನಾಥದಲ್ಲಿ ಆರಂಭಿಸಿದನು. ಮೌರ್ಯರ ಆಡಳಿತ ವ್ಯವಸ್ಥೆಯಲ್ಲಿ ಸುವರ್ಣಗಿರಿ ದಕ್ಷಿಣ ಪ್ರಾಂತ್ಯದ ರಾಜಧಾನಿಯಾಗಿತ್ತು. ಹರ್ಷವರ್ಧನನ ಮೊದಲ ರಾಜಧಾನಿ ಸ್ಥಾನೇಶ್ವರ. ಮಹಾಬಲಿಪುರಂನಲ್ಲಿರುವ ಕಡಲತೀರ ದೇವಾಲಯವನ್ನು ಮೊದಲನೆಯ ನರಸಿಂಹವರ್ಮ ಕಟ್ಟಿಸಿದ. ಮಾರುಕಟ್ಟೆ ನಿಯಂತ್ರಣಗಳನ್ನು ಜಾರಿಗೆ ತಂದಂತಹ ದೆಹಲಿಯ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿ. ಸಿಕಂದರ್ ಲೋಧಿ ಆಗ್ರಾ ನಗರವನ್ನು ಸ್ಥಾಪಿಸಿದ. ಶಿವಾಜಿಯ ಕಾಲದಲ್ಲಿ ಮರಾಠ ಆಡಳಿತ ವ್ಯವಸ್ಥೆಯಲ್ಲಿ ಪೇಶ್ವೆಯು ಸಾಮಾನ್ಯ ಆಡಳಿತದ ಉಸ್ತುವಾರಿಯನ್ನು ಹೊಂದಿದ್ದ. 1857ರ ದಂಗೆಯಲ್ಲಿ ಕಾನ್ಪುರದ ನೇತೃತ್ವವನ್ನು ವಹಿಸಿದಂಥವನು ನಾನಾ ಸಾಹೇಬ. ಮುಸ್ಲಿಂ ಲೀಗ್ ಢಾಕಾದಲ್ಲಿ ಸ್ಥಾಪನೆಯಾಯಿತು. ಗಡಿನಾಡು ಗಾಂಧಿ ಎಂದು ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರನ್ನು ಕರೆಯಲಾಗುತ್ತೆ. ಭಾರತದಲ್ಲಿ ಅಧಿಕ ತಂಬಾಕನ್ನು ಬೆಳೆಯುವಂತಹ ರಾಜ್ಯ ಆಂಧ್ರ ಪ್ರದೇಶ. ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಅರಣ್ಯಗಳು ನಿತ್ಯ ಹರಿದ್ವರ್ಣ ಕಾಡುಗಳು. ಅನೈಮುಡಿ ಇದು ದಕ್ಷಿಣ ಭಾರತದ ಅತಿ ಎತ್ತರವಾದಂತಹ ಶೃಂಗ. ಮುತ್ತು ಸಿಂಪಿಗಳ ಮತ್ಸ್ಯೋದ್ಯಮವು ಟುಟಿಕಾರಿನಲ್ಲಿ ಕಂಡುಬರುತ್ತೆ. ಬೆಂಗಳೂರಿನಲ್ಲಿರುವಂತಹ ವಿಮಾನ ತಯಾರಕಾ ಕಾರ್ಖಾನೆ HAL. Chota Nagpur ಪ್ರಸ್ಥಭೂಮಿಯು ಭಾರತದ ಕೈಗಾರಿಕಾ ಹೃದಯ, ಏಕೆಂದರೆ ಇದು ಕಲ್ಲಿದ್ದಲಿನ ಭಾರೀ ಸಂಚಯವನ್ನು ಹೊಂದಿದೆ. 1970ರ ದಶಕದಿಂದ ಭಾರತದಲ್ಲಿ ಬಾವಿ ನೀರಾವರಿಯು ಬಹಳ ತ್ವರಿತವಾಗಿ ಹರಡಿದೆ. ಕಾರಣ ಏನೆಂದರೆ HVY ಕಾರ್ಯಕ್ರಮಗಳಿಗೆ ನೀರು ಸರಬರಾಜಿನ ಭರವಸೆ ಅವಶ್ಯಕವಾಗಿರುವಂಥದ್ದು.
ಖಾರಿಫ್ ಅವಧಿಯಲ್ಲಿ ಗಂಗಾ ನದಿ ಪ್ರದೇಶದಲ್ಲಿ ಮಳೆಯು ಪಶ್ಚಿಮ ಮುಖವಾಗಿ ಹರಡುತ್ತದೆ. ಜೆಮ್ಶೇಡ್ಪುರವು ಸುವರ್ಣರೇಖಾ ನದಿಯ ಪಕ್ಕದಲ್ಲಿ ಕಂಡುಬರುತ್ತೆ. ಪ್ರಚಲನ ಮಳೆ ಅಂದರೆ ಕನ್ವೆಕ್ಷನಲ್ ರೇನ್, ಸಾಮಾನ್ಯವಾಗಿ ಇದು ಸಮಶೀತೋಷ್ಣ ವಲಯದ ಪಶ್ಚಿಮ ಪ್ರದೇಶದಲ್ಲಿ ಉಂಟಾಗುತ್ತೆ. ಪ್ರೈರೀಸ್ ಹುಲ್ಲುಗಾವಲು ಉತ್ತರ ಅಮೆರಿಕದಲ್ಲಿ ಕಂಡುಬರುತ್ತೆ. ಮಣ್ಣಿನ ಬಸಿತ ಎಂದರೆ ಮೇಲಿನ ಪದರದಲ್ಲಿರುವ ಖನಿಜಗಳನ್ನು ತೊಳೆದು ಹಾಕುವುದು. ಬುಡಕಟ್ಟು ಸಮಾಜಗಳಲ್ಲಿ ಪ್ರಚಲಿತವಿರುವಂತಹ ಪ್ರಾಣಿ ಸಾಕಣೆ ಅಲೆಮಾರಿ ಪಶುಗಾಹಿ ವೃತ್ತಿಯ ರೀತಿಯದ್ದಾಗಿದೆ. ಅಭಿವೃದ್ಧಿಶೀಲ ದೇಶಗಳಲ್ಲಿ ಪಟ್ಟಣಗಳ ಜನಸಂಖ್ಯೆ ಏರಿರುವುದು ಹಳ್ಳಿಗಳಿಂದ ಪಟ್ಟಣಕ್ಕೆ ಜನರು ವಲಸೆ ಹೋಗ್ತಾ ಇರುವುದೇ ಕಾರಣ. ಡಾನ್ಯೂಬ್ ಇದು ಬ್ಲ್ಯಾಕ್ ಫಾರೆಸ್ಟ್ ನದಿಯ ಉಗಮ ಸ್ಥಾನ. ದಕ್ಷಿಣ ಅಮೆರಿಕದಲ್ಲಿ ಅತ್ಯಂತ ಹೆಚ್ಚಿನ ಉತ್ಪತ್ತಿ ನೀಡುವ ತೈಲ ಬಾವಿಗಳನ್ನು ಹೊಂದಿರುವ ದೇಶಗಳು ವೆನಿಜುವೆಲಾ, ಕೊಲಂಬಿಯಾ, ಪೆರು. ಸವನ್ನಾಗಳೆಂದರೆ ಉಷ್ಣವಲಯದ ಹುಲ್ಲುಗಾವಲುಗಳು. ಉಕ್ರೇನ್ ಪ್ರದೇಶವು ಬೀಡು ಕಬ್ಬಿಣಕ್ಕೆ ಹೆಸರಾಗಿದೆ. ಮಿಚಿಗನ್ ಸರೋವರದ ತಯಾರಿಕಾ ಕೈಗಾರಿಕೆಗಳು ಬಹುತೇಕವಾಗಿ ಚಿಕಾಗೋ ಪ್ರದೇಶದಲ್ಲಿ ಕೇಂದ್ರೀಕೃತವಾಗಿವೆ. ಪರ್ವತ ಇಳಿಜಾರುಗಳಲ್ಲಿ ಮೆಟ್ಟಿಲು ಕೃತಿಯನ್ನು ಅನುಸರಿಸುವುದು ಈ ಮಣ್ಣು ಕೊಚ್ಚಿ ಹೋಗುವುದನ್ನು ತಡೆಯುವುದಕ್ಕಾಗಿ. ಜಗತ್ತಿನಲ್ಲಿ ಹೆಚ್ಚು ಕಬ್ಬನ್ನು ಬೆಳೆಯುವಂತಹ ದೇಶಗಳೆಂದರೆ ಭಾರತ, ಬ್ರೆಜಿಲ್ ಮತ್ತು ಕ್ಯೂಬಾ. ಲೋಕಸಭೆಗೆ ಇಬ್ಬರು ಸದಸ್ಯರನ್ನು ಚುನಾಯಿಸಿ ಕಳುಹಿಸುವಂತಹ ರಾಜ್ಯ ಸಿಕ್ಕಿಂ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ತೀರ್ಪಿನ ನಂತರ ಭಾರತದ ಒಕ್ಕೂಟದೊಂದಿಗೆ ವಿಲೀನಗೊಳಿಸುವುದಂಥ ಪ್ರದೇಶ ಪಾಂಡಿಚೇರಿ. 1959ರಲ್ಲಿ ಪ್ರಧಾನಮಂತ್ರಿ ನೆಹರು ಅವರು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ನಾಗೋರ್ನಲ್ಲಿ ಉದ್ಘಾಟಿಸಿದರು. 44ನೆಯ ತಿದ್ದುಪಡಿಯು ಆಸ್ತಿಯನ್ನು ಗಳಿಸುವ, ಹಿಡಿದಿಟ್ಟುಕೊಳ್ಳುವ ಹಾಗೂ ವಿಲೇವಾರಿ ಮಾಡುವ ಹಕ್ಕನ್ನು ಸಂವಿಧಾನದಿಂದ ಕೈಬಿಡಲಾಯಿತು. ಪ್ರತಿಯೊಂದು ರಾಜ್ಯವು ಒಂದು ಲೋಕಸೇವಾ ಆಯೋಗವನ್ನು ಹೊಂದಿರಬೇಕು ಎಂದು ಸಂವಿಧಾನದ 315ನೇ ಅನುಚ್ಛೇದ ಹೇಳುತ್ತೆ. ನಮ್ಮ ರಾಜ್ಯದ ಪ್ರಜಾಪ್ರತಿನಿಧಿ ಸಭೆ ಸ್ಥಾಪನೆಯಾದಂಥ ವರ್ಷ 1881. ಧನ್ಯವಾದಗಳು.